ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸಂಡೇ, ಹಾಗೆ ನಿನ್ನೆ ಸಾರಿ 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 ಇವತ್ತು ಬಂದು ಸ್ಯಾಟರ್ಡೆ, ಕನ್ಫ್ಯೂಸ್ ಆಗಿಬಿಟ್ಟಿದೆ. ಸ್ಯಾಟರ್ಡೆ. ಹಾಗೆ ನಿನ್ನೆ ಫ್ರೈಡೇ ಡಿ ಮಾರ್ಟ್ಗೆ ಹೋಗಿದ್ದೆ. ಡಿ ಮಾರ್ಟಲ್ಲಿ ಒಂದಷ್ಟು ವಸ್ತುಗಳನ್ನ ತಂದಿದ್ದೀನಿ, ತೋರಿಸುವಂಥದ್ದು ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವುದೂ ತೋರಿಸಲ್ಲ. ಓಕೆ, ಹಾಗೆ ನಾನು ಈ ಥರದ್ದು ಬಾಕ್ಸ್ ಹುಡ್ ಹುಡುಕ್ತಾ ಇದ್ದೆ. ಏನಕ್ಕೆ ಅಂದರೆ ಆ ಡ್ರೆಸ್ಸಿಂಗ್ ಮಿರರ್ ಹತ್ರ ಇಡೋದಕ್ಕೆ, ಅಂದರೆ ನಾವು ಡೈಲಿ ಏನು ಯೂಸ್ ಮಾಡ್ತೀವಿ ಅದನ್ನೆಲ್ಲ ಇಡಬೇಕು ಅಂತ ಈ ಥರದ್ದು ಸುಮಾರು ಕಡೆ ಹುಡುಕ್ತೆ, ನಂಗೆ ಸೆಟ್ಟೇ ಆಗಿಲ್ಲ. ಆಮೇಲೆ ಡಿ ಮಾರ್ಟಲ್ಲಿ ಹುಡುಕ್ತಾ ಇದ್ದೆ, ಆದರೆ ನಿನ್ನೆ ಹೋದಾಗ ಈ ಥರ ಸಿಕ್ತು. ಆಗುತ್ತೆ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಸರಿ ಆಯಿತು ಅಂತೇಳಿ ಒಂದು ಗೆಸ್ ಮೇಲೆ ಆಗ್ಬೋದು ಅಂತೇಳಿ ತೊಗೊಂಡಿದ್ದೀನಿ. ಇದು ಬಂದು ಸೆವೆಂಟಿ ನೈನ್ ರುಪೀಸು ಒಂದು ಪೀಸು. ನಾನಿಲ್ಲಿ ಎರಡು ಪೀಸ್ ತೊಗೊಂಡಿದ್ದೀನಿ, ಎರಡು ಕರೆಕ್ಟಾಗಿ ಆಗುತ್ತೆ. ಅಲ್ಲೇನು ಪ್ಲಾಸ್ಟಿಕ್ದು ಇಟ್ಟಿದ್ದೀನಿ, ಅದೇ ಸೈಜ್ ಇದೆ. ಇದು ಸ್ವಲ್ಪ ತೊಳ್ಕೊಬೋದು, ಚೆನ್ನಾಗಿದೆ ಕ್ವಾಲಿಟಿ. ನಾನು ಒಂದು ತೊಗೊಳ್ಳೋಣ, ಯಾಕೆಂದರೆ ಫಸ್ಟು ನೋಡೋಣ, ಚೆನ್ನಾಗಿಲ್ಲ ಅಥವಾ ಅಲ್ಲಿ ಸರಿ ಹೋಗಲ್ಲ ಅಂತಂದರೆ ಬೇರೆ ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು ಅಂತ. ಆಮೇಲೆ ಕೌಶಿನೂ ಹೇಳ್ದ, ಅಮ್ಮ ಇಲ್ಲಮ್ಮ ಆಗುತ್ತೆ ತಗೋ ಅಂತೇಳಿ. ಆಮೇಲೆ ತೊಗೊಂಡೆ ಎರಡು. ಇದನ್ನು ಬೇಕಾದರೆ ಫ್ರಿಜ್ ಮೇಲೆ ಫ್ರೂಟ್ಸ್ ಎಲ್ಲ ಇಡೋದಕ್ಕೆ ಆ ಥರನೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಕೌಶಿದು ಬಾಟ್ಲು ಒಡೆದೋಗಿತ್ತಲ್ಲ, ಅವನು ಒಂದು ಬಾಟ್ಲು ತೊಗೊಂಡ. ಹಾಗೆ ನಾನು ಒಂದು ನಾಲ್ಕು ಟೀ ಶರ್ಟ್ ತೊಗೊಂಡೆ, ಯಾಕೆಂದರೆ ಒಂದೆರಡು ಪ್ಯಾಂಟ್ಗಳಿತ್ತು, ಅದಕ್ಕೆ ಟೀ ಶರ್ಟ್ಗಳೇ ಇರಲಿಲ್ಲ, ಅದಕ್ಕೆ ಒಂದಷ್ಟು ಟೀ ಶರ್ಟ್ಗಳನ್ನ ತೊಗೊಂಡೆ. ಇದು ಒಂದು ಟೀ ಶರ್ಟು, ನೀವು ನೋಡ್ತಿರ್ಬೋದು ಪಿಂಕ್ ಕಲರಲ್ಲಿ. ನಾನು ಯಾವಾಗಲೂ ಮೀಡಿಯಮ್ ಸೈಜಲ್ಲಿ ಟೀ ಶರ್ಟ್ಗಳನ್ನ ತೊಗೊಳ್ಳುವಂಥದ್ದು. ಈ ಸರಿ ಎಲ್ ಸೈಜಲ್ಲಿ ನೋಡಿದೆ. ಎಲ್ ಸೈಜ್ ನೋಡುವಾಗ ಲಾರ್ಜು ಸ್ವಲ್ಪ ಚಿಕ್ಕದು ಅನ್ನಿಸ್ತಾಯಿತ್ತು ನನಗೆ. ಆಮೇಲೆ ನೋಡಿದೆ ಇದು ಬಂದು ಎಕ್ಸೆಲ್ ತೊಗೊಂಡಿದ್ದೀನಿ. ನೋಡಿ, ನನಗೇನಾಗುತ್ತೆ, ಈ ಈ ಈ ಸೈಜ್ ಇದೆ ನೋಡಿ, ಅದು ದೊಡ್ಡದಾಗ್ಬಿಡುತ್ತೆ, ಉದ್ದ ಸೈಜು ಚಿಕ್ಕದಾಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಸುಮಾರು ನೋಡಿ ನೋಡಿ ಕೊನೆಗೆ ಇದು ಎಲ್ಲಲ್ಲಿ ತೊಗೊಂಡಿದ್ದೆ, ಇದರಲ್ಲಿ ಎಲ್ಲಲ್ಲಿ ಚಿಕ್ಕದು ಅನ್ನಿಸ್ತಾ ಇತ್ತು, ಅದಕ್ಕೆ ಎಕ್ಸೆಲಲ್ಲಿ ತೊಗೊಬಿಟ್ಟಿದ್ದೀನಿ. ಎಕ್ಸೆಲಲ್ಲಿ ಈ ಬಾಡಿ ಅಳತೆ ದೊಡ್ಡದಾಗಿ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿದೆ ಕ್ವಾಲಿಟಿ, ಓಕೆ. ಇದ್ರ ರೇಟ್ ಬಂದು ಒನ್ ಫಿಫ್ಟಿ ರುಪೀಸು. ಇಲ್ಲಿ ನೋಡ್ಬೋದು ಒನ್ ಫಾರ್ಟಿ ನೈನ್ ಇದೆ. ಕಲರ್ ಚೆನ್ನಾಗಿದೆ. ನೆಕ್ಸ್ಟು ಇನ್ನೊಂದು ಅಂದರೆ ಇದು ಡೈಲಿ ವೇರಿಗೆ ಯೂಸ್ ಮಾಡೋದಕ್ಕೆ. ಓಕೆ, ಹಾಗೆ ಇನ್ನೊಂದು ಟೀ ಶರ್ಟ್ನ ತೊಗೊಂಡೆ. ಇದು ನೋಡಿ, ವೈಟ್ ಮತ್ತು ಬ್ಲೂ ಬ್ಲ್ಯಾಕ್ ಆ ಥರ ಇದೆ. ಫುಲ್ ಟೀ ಶರ್ಟ್ ಎಲ್ಲ ಈ ಥರ ಇದೆ. ಇದ್ರ ಇದು ಬಂದು ಇದು ಅಷ್ಟೇ ಎಕ್ಸೆಲ್ ತೊಗೊಂಡಿದ್ದೀನಿ. ಎಲ್ ಚಿಕ್ಕದಂದ್ಬಿಟ್ಟು ಎಕ್ಸೆಲ್ ತೊಗೊಂಡಿದ್ದೀನಿ. ಇದು ಅಷ್ಟೇ ಒನ್ ಫಾರ್ಟಿ ನೈನ್ ರುಪೀಸು. ಚೆನ್ನಾಗಿದೆ ಅಂತ ನನಗನ್ನಿಸ್ತು, ಡೈಲಿ ವೇರ್ಗಲ್ವಾ ಓಕೆ ಅಂತೇಳಿ. ನೆಕ್ಸ್ಟು ಇನ್ನೊಂದು ಟೀ ಶರ್ಟ್ ತೊಗೊಂಡೆ.
ಇದು ಇದು ಅಷ್ಟೇ ಎಕ್ಸೆಲ್, ಇದು ಅಷ್ಟೇ ಎಕ್ಸೆಲ್, ಚೆನ್ನಾಗಿದೆ. ಇದು ನೀರಿಗೆ ಹಾಕಿದ್ರು ಕೂಡ ಸಿಂಕ್ ಏನಾಗಲ್ಲ, ಈ ಥರ ಇದೆ. ಇದು ಕೂಡ ಸೇಮ್ ರೇಟ್ ಅನ್ಕೋತೀನಿ. ಅಂದರೆ ನೈಂಟಿ ನೈನ್ ರುಪೀಸಿಗೂ ಕೂಡ ಸಿಗ್ತಾ ಇತ್ತು, ಅದರಿಂದ ಸೇಮ್ ಇದು ಅಷ್ಟೇ ಒನ್ ಫಾರ್ಟಿ ನೈನ್ ನೈನೇ ಇದೆ. ಓಕೆ, ಹಾಗೆ ಇದು ಒಂದು ಟೀ ಶರ್ಟ್ ತೊಗೊಂಡೆ. ಫಸ್ಟು ಈ ಟೈಪೇ ನೋಡಿದ್ದು ಫಸ್ಟು, ಆಮೇಲೆ ಇದು ತೊಗೊಂಡಾದ್ಮೇಲೆ ಅನ್ನಿಸ್ತು ಇದು ಬೇಡ ಅನ್ನಿಸ್ತಾ ಇತ್ತು, ಮನೆಗೆ ತಂದಮೇಲೆ ಅನ್ನಿಸ್ತು ಬೇಡ ತಗೋಬಾರ್ದಿತ್ತು ಅಂತೇಳಿ. ಇದರಲ್ಲಿ ನನಗೆ ನೋಡಿ ಎಲ್ ಸೈಜ್ ಸಿಕ್ಕಿದ, ಇದು ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತು. ಅದೆಲ್ಲ ಎಕ್ಸೆಲ್ ಇದ್ರೂ ಚಿಕ್ಕದು ಅನ್ನಿಸ್ತಿದೆ ನನಗೆ ಒಂದು ಸ್ವಲ್ಪ. ಮೀಡಿಯಮ್ಗೂ ಎಲ್ಗೂ ಇಷ್ಟೇ ಇಷ್ಟು ಚಿ ದೊಡ್ಡದಷ್ಟೇ ಉದ್ದ ಲೆಂತು. ನನಗೆ ಲೆಂತು ಉದ್ದ ಬೇಕಷ್ಟೇ. ಇದೆಷ್ಟು ಗೊತ್ತಾ? ಬರೀ ninety nine rupees. Okay, daily wear use ಮಾಡ್ಬೋದು. ಇದೇ ರೆಡಿ ಇದೆ. ಇದು ಮೂರು ಚೆನ್ನಾಗಿದೆ, ಹೊರಗಡೆನೂ ಕೂಡ ಜೀನ್ಸಿಗೆಲ್ಲ ಹಾಕ್ಬೋದು, ಚೆನ್ನಾಗಿದೆ ಇದು. ಮತ್ತು ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಓಕೆ, ಉಲ್ಟಾ ಇಟ್ಕೊಟ್ಟಿದ್ದೀನಿ ಅನ್ಸುತ್ತೆ. ಇದು ಅಷ್ಟೇ ಹೊರಗಡೆ ಹಾಕೋಗ್ಬೋದು, ಚೆನ್ನಾಗಿದೆ. ಇದು ಅಷ್ಟೇ ಚೆನ್ನಾಗಿದೆ. ಅದೇ ನಾನು ಡೈಲಿ ವೇರ್ಗೆ ತೊಗೊಂಡಿರುವಂಥದ್ದು. ಹಾಗೆ ಒಂದು ಬೆಡ್ಶೀಟ್ ತೊಗೊಂಡೆ ಕೌಶಿಗೆ, ಅಂದರೆ ದಿವಾನ್ ಕಟ್ಟಿಗೆ ಅಂತೇಳಿ. ಇದೆಷ್ಟು ಗೊತ್ತಾ? ಇದೇ ಸ್ವಲ್ಪ ಕಾಸ್ಟ್ಲಿ. ಇದು ಬಂದು ಫೋರ್ ಫೋರ್ ನೈನ್ ಇದೆ, ಅಂದರೆ ಫೋರ್ ಫಿಫ್ಟಿ. ಇದು ಬಟ್ಟೆ ಬಂದು ಕಾಟನ್ನು. ಇದಕ್ಕೆ ಸಿಂಗಲ್ ಬೆಡ್ದು ಇದು, ಅಂದರೆ ಇದಕ್ಕೆ ಎರಡು ಪಿಲ್ಲೋ ಕವರ್ ಬಂದಿದೆ, ನೋಡ್ತಿರ್ಬೋದು. ದೊಡ್ಡ ದೊಡ್ಡದು ಒಂದು, ಇದು ಒಂದು ಎರಡು ಪಿಲ್ಲೋ ಕವರ್ ಬಂದಿದೆ. ಆ ಬಟ್ಟೆ ಚೆನ್ನಾಗಿದೆ, ಕ್ವಾಲಿಟಿ ಕಾಟನ್ ಆಗಿರೋದ್ರಿಂದ ಸ್ವಲ್ಪ ಮಂದ ಇದೆ ಬಟ್ಟೆ. ಮೊನ್ಮೊಮ್ಮೆ ಹೇಳ್ತಾಯಿದ್ರು ಚೆನ್ನಾಗಿದೆ, ನಮ್ಮ ಬೆಡ್ಗೂ ತಗೊಬರ್ಬೇಕಿತ್ತು ನೀನು ಅಂತೇಳಿ. ನಮ್ಮ ಬೆಡ್ಗೆ ನಾಲ್ಕಿದೆ ಡಬಲ್ ಕಾಟಿಗೆ, ಇವನಿಗೇನೆ ಇರಲಿಲ್ಲ. ಇವಾಗ ಇವನಿಗೆ ಮೂರಿದೆ, ಅದರಲ್ಲಿ ಒಂದು ಹಾಳಾಗಿದೆ. ಆದರೂ ಮಧ್ಯೆ ಮಧ್ಯೆ ಯೂಸ್ ಮಾಡ್ತಾ ಇರ್ತೀನಿ. ಸದ್ಯಕ್ಕೆ ಒಂದು ತೊಗೋಬೇಕು, ಇನ್ನೊಂದು ಮೂರು ಬೇಕು. ಎರಡು ಹಾಳಾಗಿರೋದ್ರಿಂದ ಅದೆರಡು ತೆಗ್ದಾಕ್ಬಿಡೋಣ ಅಂದ್ಕೊಂಡಿದ್ದೀನಿ. ಆದರೂ ಮಧ್ಯೆ ಮಧ್ಯೆ ಯಾವಾಗಲಾದರೂ ಒಂದೊಂದ್ಸರಿ ತೊಳೆಯೋಕ್ಕಾಗ್ದಾಗ, ಅಂದರೆ ವಾಶಿಗೆ ಹಾಕ್ದಾಗ ಬೇಕಾಗುತ್ತೆ. ಅದಕ್ಕೆ ಸದ್ಯಕ್ಕೆ ಇದು ಒಂದು ತೊಗೊಳ್ಳೋಣ ಅಂದ್ಬಿಟ್ಟು. ಇದರಲ್ಲಿ ಕಲರ್ಸ್ ಎಲ್ಲ ಇದೆ. ನನಗೆ ಸ್ವಲ್ಪ ಈ ಕಲರ್ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ಈ ಕಲರ್ನ ತೊಗೊಂಡಿದ್ದೀನಿ ಅಷ್ಟೆ. ಇಷ್ಟೇ ತೊಗೊಂಡಿದ್ದು. ಸುಮಾರು ತ್ರೀ ಡೇಸಿಂದ ಡಿಮಾರ್ಟ್ಗೆ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕೆ ಆಗಿಲ್ಲ. ಆಮೇಲೆ ನಿನ್ನೆ ಹೋಗಿ, ನಿನ್ನೆ ಹೋದಾಗ ಎಷ್ಟು ಗಂಟೆ, ನಾವು ಮನೆ ಬಿಟ್ಟಾಗನೇ ಆರು ಮುಕ್ಕಾಲು, ಒಂದು ಹತ್ತು ನಿಮಿಷ ನಡೆಯೋದಕ್ಕೆ ಅಷ್ಟೇ. ಏಳು ಗಂಟೆಗೆಲ್ಲ ಅಲ್ಲಿ ಡಿಮಾರ್ಟಲ್ಲಿದ್ವಿ. ಅದು ಮುಗಿಸ್ಕೊಂಡು ಬಂದ್ವಿ. ಇವಾಗ ಇಲ್ಲ ಅಂದಿದ್ದರೆ ಇವತ್ತು ಹೋಗಿದ್ದಿದ್ರೆ ಫುಲ್ ರಶ್ ಆಗ್ತಿದ್ರು. ಇದನ್ನು ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗೂ ಕಾಣಿಸುತ್ತೆ. ಇದು ಹಾಕ್ದಾಗ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕೆಲಸ ಏನೂ ಆಗಿಲ್ಲ. ಇವತ್ತು ಹೆಂಗಿದೆ ವೆದರ್ ಅಂದರೆ ಫುಲ್ಲು ಮೋಡ, ಬಿಸಿಲೇ ಇಲ್ಲ ಬೆಳಿಗ್ಗೆಯಿಂದನೂ. ಒಂಥರ ಸೈಕ್ಲೋನಲ್ಲಿ ಇರುತ್ತಲ್ಲ ವೆದರ್, ಆ ಥರ ಇದೆ. ಟೈಮ್ ಬಂತು ಇವಾಗ ಹನ್ನೆರಡುವರೆ. ಏನು ಕೆಲಸ ಕೂಡ ಆಗಿಲ್ಲ, ಇವಾಗ ಕೆಲಸಗಳನ್ನ ಮಾಡಬೇಕು. ಮೋಹನ್ ಮಾಮ ಏನು ತರ್ತಾರೆ ಅಂತ ಗೊತ್ತಿಲ್ಲ, ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ತುಂಬ ದಿನ ಆಯಿತು ಕೈಮಾ ಎಲ್ಲ ಮಾಡಿ, ಅದಕ್ಕೆ ಕೈಮಾ ತರ್ತೀನಿ ಅಂದಿದ್ದಾರೆ. ನೋಡೋಣ, ಗೊತ್ತಿಲ್ಲ ಕರೆಕ್ಟಾಗಿ ಅಂದರೆ ಮನೆಗೆ ಬಂದಮೇಲೆ ಕರೆಕ್ಟಾಗಿ ಕೈಮಾ ಅಂತೇಳಿ ಹೇಳ್ಬೋದು. ಹೋಗ್ಬೇಕಾದ್ರೆ ಮಾತ್ರ ಹೇಳೋಗಿರ್ತಾನೆ. ಅಕಸ್ಮಾತ್ ಅಲ್ಲಿ ಏನಾದರೂ ಸೆಟ್ ಆಗಿಲ್ಲ ಅಂದರೆ ಮಟನೇ ತಂದುಬಿಡ್ತಾರೆ ಆ ಥರ. ಮೋಹನ್ ಮಾಮನಿಗೆ ಮಟನ್ ಇಷ್ಟ ಆಗಲ್ಲ, ಚಿಕನ್ನು ಫಿಶ್ಶು ಅಷ್ಟೇ ಇಷ್ಟ ಆಗುತ್ತೆ. ನಮಗೆ ಮಟನ್ ಇಷ್ಟ ಆಗುತ್ತೆ. ನನ್ನ ಫ್ರೆಂಡ್ ಹೇಳ್ತಾ ಇರ್ತಾಳೆ, ನಿನ್ನ ಥರ ನಾನು ತಿಂದಿದ್ದಿದ್ರೆ ಹೆಂಗಾಗ್ಬಿಡ್ತಿದ್ದೆ ಗೊತ್ತಾ, ನೀನು ಅಷ್ಟು ತಿಂದ್ರೂ ಹಿಂಗೆ ಇದೆಯಾ ಅಂತ ಹೇಳ್ತಿರ್ತಾಳೆ. ಅಂದರೆ ಸಣ್ಣಕ್ಕಿದೆಯಾ ಅಂತ. ಸಣ್ಣ ಏನಿಲ್ಲ, ನಾನು ಫಿಫ್ಟಿ ಏಯ್ಟ್ ಕೆ ಜಿ ಇದ್ದೀನಿ ಅಂತ ಹೇಳ್ತಾ ಇರ್ತೀನಿ. ಅದೇ ಪರವಾಗಿಲ್ಲ ಬಿಡು, ಫಿಫ್ಟಿ ಏಯ್ಟೇ ಕಡಿಮೆ, ನಾನು ಎಷ್ಟಿದ್ದೀನಿ ಗೊತ್ತಾ ಅಂತ ಹೇಳ್ತಿರ್ತಾಳೆ. ಹಂಗೆ ದಪ್ಪ ಆಗ್ತಾರೆ ಅಂದರೆ ನಾನು ದಪ್ಪ ಆಗ್ತೀನಿ, ವರ್ಷಕ್ಕೆ ಒಂದು ಕೆ ಜಿ ದಪ್ಪ ಆಗ್ತಾಯಿದ್ದೀನಿ ನನಗೆ ಅನ್ನಿಸ್ತಾ ಇದೆ. ಇವಾಗ ಒಂದು ತ್ರೀ ಫೋರ್ ಇಯರ್ಸಿಂದ ಹಾಗೆ ಆ ಥರ ಅನ್ನಿಸ್ತಾ ಇದೆ, ವರ್ಷಕ್ಕೆ ಒಂದು ಕೆ ಜಿ ಒಂದೂವರೆ ಕೆ ಜಿ ದಪ್ಪ ಆಗ್ತಾಯಿದ್ದೀನಿ ಅಂತ. ಇನ್ಮೇಲೆ ಎಲ್ಲ ಕೆಲಸ ಮುಗ್ದಿದೆ, ಇನ್ಮೇಲಿಂದ ಸ್ವಲ್ಪ ವಾಕಿಂಗು, ನೀನು ನಾಳೆ ನಾಳೆ ಅಲ್ಲ ಇನ್ನು ಮುಂದೆ, ನಾಳೆ ಅಂತ ಹೇಳೋಕ್ಕಾಗಲ್ಲ, ಇನ್ನು ಮುಂದೆ ಸ್ವಲ್ಪ ಸ್ವಲ್ಪ ದಿನದಿಂದ ವಾಕೆಲ್ಲ ಬಿಟ್ಬಿಟ್ಟಿದೆ. ಯಾಕೆಂದರೆ ವೆದರು ಚಳಿ, ಸಂಜೆ ಟೈಮು ಹೊರಗಡೆ ಹೋಗೋಕ್ಕಾಗ್ತಿರಲಿಲ್ಲ. ಇನ್ಮೇಲೆ ಸ್ವಲ್ಪ ವಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ ಮತ್ತೆ ಅಷ್ಟೇ ಅಷ್ಟೇ. ಮತ್ತು ಎಕ್ಸಸೈಸು ಅದೆಲ್ಲ ಮಾಡಲ್ಲ ಬಿಡಿ, ಮಾಡಿದಾಗ ಹೇಳ್ತೀನಿ, ಮಾಡಲ್ಲ ಎಕ್ಸಸೈಸ್ ಎಲ್ಲ. ಮಾಡಿದರೆ ಬೆಸ್ಟು, ಏನು ಮಾಡ್ತೀರಾ, ಇಂಟ್ರೆಸ್ಟೇ ಇರಲ್ಲ. ಅಕ ನಾನು ಬೆಳಿಗ್ಗೆ ಎಷ್ಟು ಒಂಬತ್ತು ಹತ್ತು ಗಂಟೆಯಲ್ಲಿ ತಿಂಡಿ ತಿಂದಿರೋದು, ಹತ್ತು ಗಂಟೆಯಿಂದ ಮೊಬೈಲ್ ಇಟ್ಕೊಂಡು ಕೂತೋಳು ಎದ್ದೇ ಇಲ್ಲ. ಮೊಬೈಲ್ ಮುಟ್ಟಿಲ್ಲ ಅಂದರೆ ಓಕೆ, ಮೊಬೈಲ್ ಏನಾದ್ರು ಮುಟ್ಟಿದ್ರೆ ಮುಗೀತಲ್ಲಿಗತೆ ಕತೆ. ಏನಂದರೆ ಎರಡು hour one hour one hour ಮೇಲೆ ಹಾಫ್ ಆನ್ ಅವರ್ ಅಂತೂ, ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಒನ್ ಅವರ್ ಹತ್ತತ್ರ ಅಂತೂ ಆಗ್ಬಿಡುತ್ತೆ. ಮೊಬೈಲ್ ಏನಾದ್ರು ಒಂದು ಸರಿ ಸುಮ್ಮನೆ ಏನೋ ನೋಡೋಕೆ ಹೋಗ್ಬಿಟ್ರೆ ಹಂಗೆ ಹಿಂಗೆ ಹಿಂಗೆ ಹೋಗ್ತಾ ಇರ್ತೀವಿ. ಕರೆಕ್ಟಾಗಿ ನನಗೆ ಅನಿಸಿರೋದು, ಯಾವ ವೀಡಿಯೋನು ನೆಟ್ಗೆ ಒಂದು ವೀಡಿಯೋನು ಕರೆಕ್ಟಾಗಿ ಫುಲ್ ನೋಡಲ್ಲ ನಾವಿಲ್ಲಿ. ಟೈಂಕ್ ಟ್ವೈಂಕ್ ಟ್ವೈಂಕ್ ಅಂತ ಮೇಲೆ ಕೆತ್ತುತ್ತಾನೆ ಇರ್ತೀವಿ ಯಾವ ವೀಡಿಯೋನೂ ಅಷ್ಟೇ. ಯಾವುದ್ರಲ್ಲ ಸೋಷಿಯಲ್ ಮೀಡಿಯಾ ಅಂದರೆ ಯಾವುದ್ರಲ್ಲಾದರೂ ಹೋಗಿ ಕರೆಕ್ಟಾಗಿ ಫುಲ್ ವೀಡಿಯೋ ನೋಡೋದಿಲ್ಲ. ಯಾವುದಾದ್ರೂ ಒಂದು ನೋಡ್ತೀವ, ನೋಡೋದಿಲ್ಲ, ಸುಮ್ಮನೆ ಅರ್ಧ ನೋಡ್ತೀವಿ, ಹಿಂಗೆ ಟ್ಯಾಂಕ್ ಅಂತ ಮೇಲೆ ಕಿತ್ಬಿಡ್ತೀವಿ. ಆ ಥರ ಅದು ಎಳೆಯೋದ್ರಲ್ಲೇ ಆಗೋಗಿರುತ್ತೆ, ಯಾವ ವೀಡಿಯೋನು ಕಂಪ್ಲೀಟ್ ಆಗಂತೂ ನೋಡಲ್ಲ ಆ ಥರ. ಓಕೆ, ನಾನು ಇನ್ನೂ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸ್ಬಿಟ್ರೆ ಆಮೇಲೆ ಏನು ತರ್ತಾರೆ ಅದನ್ನ ಮಾಡೋದಕ್ಕೆ ಈಸಿ ಆಗುತ್ತೆ. ಓಕೆ, ಹಾಂ, ಇವಾಗ ಟೈಮ್ ನೋಡ್ತಿರ್ಬೋದು ಒಂದು ಇಪ್ಪತ್ತೈದು. ಇವಾಗ ಕೆಲಸ ಎಲ್ಲ ಮುಗಿಸಿದ್ದೀನಿ, ಅಂದರೆ ಮನೆಯೆಲ್ಲ ಒರೆಸಿ ಎಲ್ಲ ಕೆಲಸ ಮುಗೀತು. ಇವಾಗ ಅಡುಗೆ ಮನೆಗೆ ಹೋಗಬೇಕು. ಅಡುಗೆ ಕೆಲಸ ಮಾತ್ರ ಆಗಿಲ್ಲ. ಓಕೆ, ಅಡುಗೆಗೆ ನೋಡಿ ಮಟನ್, ಒಂದು ಸ್ವಲ್ಪ ಮಟನು ಮತ್ತು ಕೈಮಾ ಹೇಳಿದ್ನಲ್ಲ, ಮೋನ ಮೋನ ಮಾಮನಿಗೆ ಕೈಮಾ ಕಾಣಿಸ್ತಿದೆ ನಿಮಗೆ, ಅದರಲ್ಲಿ ಕೈಮಾ ಉಂಟು. ಹಾಗೆ ನಾಳೆ ದೋಸೆ ಮಾಡೋಣ ಅಂತೇಳಿ ಅಕ್ಕಿ ನೆನೆಸಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಹಾಗೆ ಹೊಸೂರು ಮೇನ್ ರೋಡ್ ಏನಿದೆ ಅದು ಫುಲ್ಲು ಜಾಮ್ ಆಗಿದೆಯಂತೆ. ಯಾಕೆ ಅಂದರೆ ತ್ರೀ ಡೇಸ್ ರಜೆ ಇರೋದ್ರಿಂದ ನಿನ್ನೆಯಿಂದನೂ ನಿನ್ನೆ ಸಂಜೆಯಿಂದನೂ ಫುಲ್ಲು ಜಾಮ್ ಆಗಿದೆ ಅಂತೆ. ಶನಿವಾರ, ಭಾನುವಾರ, ಸೋಮವಾರ ಮೂರು ದಿನ ರಜೆ ಇರೋದ್ರಿಂದ ಎಲ್ಲರೂ ಊರಿಗೆಲ್ಲ ಹೋಗ್ತಿದ್ದಾರಲ್ವ, ಅದರಿಂದ ಫುಲ್ ಜಾಮ್ ಅಂತೆ. ಮೋಹನ್ ಮಾಮ ಹೇಳ್ತಾಯಿದ್ರು ಸಂತೆಗೆ ಹೋಗೋಕ್ಕಾಗಲ್ಲ, ಅಷ್ಟು ಜಾಮ್ ಆಗಿದೆ, ಹೋದ್ರೂ ಆ ಕಡೆಯಿಂದ ಬರೋದ್ರೊಳಗಡೆ ಲೇಟಾಗ್ಬಿಡುತ್ತೆ. ಅದಕ್ಕೆ ಇಲ್ಲೇನ ಅಂದರೆ ತರಕಾರಿ ಏನಾದರೂ ಬೇಕಿದ್ರು ಬೇಕಿದ್ದರೆ ಇಲ್ಲೇ ತೊಗೊಳ್ಳೋಣ ಬಿಡು, ಅಲ್ಲಿ ತನಕ ಏನಕ್ಕೆ ಹೋಗೋದು, ತುಂಬ ಲೇಟಾಗುತ್ತೆ, ಅದಕ್ಕೆ ಬೇಡ ಅಂದರು. ಸರಿ ಆಯಿತು ಇಲ್ಲೇ ತೊಗೊಳ್ಳಿ ಅಂತ ಹೇಳಿದ್ದೀನಿ. ಅದಕ್ಕೆ ಹಾಲು, ನನಗೆ ಮೀನಂದರೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ಮೂರು ಪದಾರ್ಥ ಬೇಕಿತ್ತು, ಅದಕ್ಕೆ ಇಲ್ಲೇ ತೊಗೊಳ್ಳೋಣ ಅಂತ ಹೇಳಿದ್ದಾರೆ. ಸರಿ ಆಯಿತು ಅಂತ ನಾನು ಹೇಳಿದೆ. ಆದರೂ ನಾಟ್ಕೊಳ್ಳೋದು ಸ್ಮೆಲ್ಲು ಸ್ಮೆಲ್ಲು. ಓಕೆ, ಆಮೇಲೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಅಡುಗೆ ಮಾಡೋಣ. ಮೋಹನ್ ಮಾಮ ಎಷ್ಟು ಗಂಟೆಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ಮನೆ ಹತ್ರ ಅವರೆಕಾಯಿ ಬಂದಿತ್ತಾ, ನಾನು ಸುಮಾರು ದಿನ ಆಗಿತ್ತು ಅವರೆಕಾಯಿ ಎಲ್ಲ ತೊಗೊಂಡು. ಸಂಕ್ರಾಂತಿ ಹಬ್ಬ ಒಂದು ಮೂರು ನಾಲ್ಕು ದಿನ ಇದೆ ಅನ್ನುವಾಗ ತೊಗೊಂಡಿದ್ದಷ್ಟೆ. ಅದಾದಮೇಲೆ ನಾನು ಅವರೆಕಾಯಿ ತೊಗೊಂಡಿರಲಿಲ್ಲ. ಅದಕ್ಕೆ ಅವರೆಕಾಯಿ ತೊಗೊಳ್ಳೋಣ ಅಂತ ಹೋದೆ. ಹೋಗ್ಬಿಟ್ಟು ಹತ್ರ ಹೋಗಿ ನೋಡ್ತೀನಿ, ಏನು ಈ ಥರ ಅವರೆಕಾಯಿ ಇದು, ನಮ್ಮ ನಮ್ಮ ಕಡೆ ಅವರೆಕಾಯಿ ಅಲ್ಲ ಇದು ಅಂತ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಅದಕ್ಕೆ ಅವರು ಇದು ಚಿಂತಾಮಣಿ ಅವರೆಕಾಯಿ ಅಂತಂದರು. ಏನಪ್ಪ ಮಾಡೋದು, ತೊಗೊಳ್ಳ ಬೇಡವಾ, ಯಾಕೆಂದರೆ ನಾವು ಒಂದಿನನೂ ತಿಂದಿಲ್ಲ. ಆಮೇಲೆ ಇಲ್ಲ ಅಕ್ಕ ಚೆನ್ನಾಗಿದೆ ತೊಗೊಳ್ಳಿ ಅಂತ. ಆಮೇಲೆ ಮುಂದೆ ಮನೆ ಆಂಟಿನೂ ಇದ್ರಲ್ಲ, ಅವ್ರು ಹೇಳ್ತಾಯಿದ್ರು ಹಿತ್ಕೋದಿಕ್ಕೆ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಏನೂ ಇಲ್ಲ ತೊಗೊಳ್ಳಿ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ಹೇಗಿದ್ರು ಅದೇನದು ಅವರೆಕಾಯಿ ಹತ್ರ ಹೋಗ್ಬಿಟ್ಟಿದ್ದೀನಿ, ತೊಗೊಳ್ಳ ಬೇಡವಾ ಅಂತಂದರೆ ತೊಗೊಂಡಿಲ್ಲ, ಹಾಗೆ ವಾಪಸ್ ಬಂದ್ಬಿಟ್ರೆ ಅವ್ರು ಏನಾದರೂ ಅನ್ಕೋತಾರೇನೋ ಅಂತ ಅಂದ್ಬಿಟ್ಟು ಆಮೇಲೆ ನೂರು ರೂಪಾಯಿಗೆ ಎರಡು ಕೆ ಜಿ ಅಂದರು ತೊಗೊಂಡು ಆಮೇಲೆ ಮನೆಗೆ ಬಂದು ಬಿಡಿಸ್ತಾ ಇದ್ದೀನಿ ಅಷ್ಟೇ. Okay friends, bye.